ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ತುಂಬಾ ಟೇಸ್ಟಿಯಾದಂಥ ಗೋವನ್ ಸ್ಟೈಲಲ್ಲೊಂದು ಚಿಕನ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. Goan style chicken vindaloo ತುಂಬ ಚೆನ್ನಾಗಿರುತ್ತೆ, ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಚಿಕನ್ ರೆಸಿಪಿ ಇದು. ಏನಾದರೂ ಸ್ಪೆಷಲಾಗಿ ಸುಲಭವಾಗಿ ಮಾಡಬೇಕಾದ್ರೆ ಈ ಒಂದು ರೆಸಿಪಿ ಟ್ರೈ ಮಾಡ್ಕೋಬೋದು. ಅಷ್ಟು ಸುಲಭ ಇದು, ತುಂಬ ಚೆನ್ನಾಗಿರುತ್ತೆ, ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ನೋಡಿ, ನಾನು ಅದಕ್ಕೋಸ್ಕರ ಇದು ಕಾಶ್ಮೀರಿ ಚಿಲ್ಲಿ ತಗೊಂಡಿದ್ದೇನೆ. ಇದಕ್ಕೆ ಕಾಶ್ಮೀರಿ ಚಿಲ್ಲಿ ಬೇಕು. ಕಾಶ್ಮೀರಿ ಚಿಲ್ಲಿ ಇಲ್ಲ ಅಂದರೆ ನಾರ್ಮಲಾಗಿ ನಾವು ಮಂಗಳೂರು ಕಡೆ ಎಲ್ಲ ಕರಿ ಮಾಡೋ ಚಿಲ್ಲಿ ಇರುತ್ತಲ್ಲ, ಖಾರ ಕಮ್ಮಿ ಇರುವ ಆ ಥರ ಚಿಲ್ಲಿ ತಗೊಂಡ್ರೆ ಆಯಿತು. ಇದರಲ್ಲಿ ಲೆಕ್ಕ ಮಾಡಿಕೊಂಡು ನಾನಿವಾಗ 17 ಚಿಲ್ಲಿ ತಗೊಂಡಿದ್ದೇನೆ. ಅಂದರೆ ನಾನಿವಾಗ ಚಿಕನ್ ತಗೊಂಡದ್ದು 700 ಗ್ರಾಮ್ ಚಿಕನ್, ಅದಕ್ಕೆ ಬೇಕಾದಷ್ಟು ಚಿಲ್ಲಿ 17 ಲೆಕ್ಕ ಮಾಡಿಕೊಂಡು 17 ಚಿಲ್ಲಿ ಉಂಟು. ಅದು ಸ್ವಲ್ಪ ಹೊತ್ತು ನಾನಿವಾಗ ಒಂದು 5 ಅಥವಾ ಒಂದು 10 ನಿಮಿಷ ನಾನಿಲ್ಲಿ ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ, ಸ್ವಲ್ಪ ಬಿಸಿ ನೀರಲ್ಲಿ. ಯಾಕೆಂದರೆ ಅದು ಜಾಸ್ತಿ ತುಂಬ ಬಿಸಿದು ಡ್ರೈ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ರೆ ಅದು ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ. ಆಮೇಲೆ ನೋಡಿ, ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಸಣ್ಣ ಸ್ಪೂನ್ ತಗೊಳ್ಳಿ, ಟೀ ಸ್ಪೂನ್ ತಗೊಳ್ಳಿ. ಅದರಲ್ಲಿ 1¼ ಟೀ ಸ್ಪೂನು ಸಾಸಿವೆ, ಹಸಿ ಸಾಸಿವೆ ನೋಡಿ, ಸಣ್ಣ ಸ್ಪೂನಲ್ಲಿ 1 ಸ್ಪೂನು, ಇದಕ್ಕಿಂತ ಜಾಸ್ತಿ ಆಗಬಾರ್ದು, ಇಷ್ಟೇ ಸಾಕು. 1¼ ಟೀ ಸ್ಪೂನು ಸಾಸಿವೆ. ಆಮೇಲೆ ನೋಡಿ, ಸ್ವಲ್ಪ 1¼ ಟೀ ಸ್ಪೂನಷ್ಟು ಮೆಂತೆಕಾಳು. ಇದೆಲ್ಲ ಇದಕ್ಕಿಂತ ಜಾಸ್ತಿ ಬೇಡ, ಇಷ್ಟೇ ಸಾಕು. ಆಮೇಲೆ ನೋಡಿ, ಅಷ್ಟೇ 1¼ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ ನೋಡಿ ಸ್ವಲ್ಪ. ಆಮೇಲೆ ಇದು ಬೆಳ್ಳುಳ್ಳಿ ಮತ್ತು ಶುಂಠಿ ಅದು ಬೇಕು, ಸ್ವಲ್ಪ ಬೆಳ್ಳುಳ್ಳಿ ನೋಡಿ, ಇಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಇದು ಸ್ವಲ್ಪ ದೊಡ್ಡ ಸೈಜ್ ಬೆಳ್ಳುಳ್ಳಿ, ಚಿಕ್ಕ ಚಿಕ್ಕದಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನೋಡಿ, ಕಾಣುತ್ತಲ್ಲ ನಮಗೆ ಎಷ್ಟು ಬೆಳ್ಳುಳ್ಳಿ ಉಂಟಂತ. ಆಮೇಲೆ ಸ್ವಲ್ಪ ಶುಂಠಿ ನೋಡಿ, ಶುಂಠಿ ಹಾಕ್ತಾ ಇದ್ದೀನಿ. ಶುಂಠಿಗಿಂತ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಬೇಕು, ಶುಂಠಿ ಕಮ್ಮಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ. ಆಮೇಲೆ ನೋಡಿ, ಚಿಲ್ಲಿ ಹಾಕ್ತಾ ಇದ್ದೀನಿ, ನೆನೆಸಿಟ್ಟ ಚಿಲ್ಲಿ ಉಂಟಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಇದರ ಜೊತೆಗೆ 1¼ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಆನಂತರ ನೋಡಿ, ಇದು ನಾವು ನೀರಲ್ಲೇ ಎಲ್ಲ ರುಬ್ಬೋದು. ಇದು ರುಬ್ಬುವಾಗ ನೋಡಿ ವಿನಿಗರ್ ಹಾಕಿ ಇದನ್ನು ರುಬ್ಕೋಬೇಕು. ಅಂದರೆ ಸ್ವಲ್ಪ ವಿನಿಗರ್, ಆಮೇಲೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಬೋದು. ವಿನಿಗರೇ ಬೇಕು, ಲೆಮನ್ ಜ್ಯೂಸ್ ಆ ಥರ ಎಲ್ಲ ಬೇಡ, ವಿನಿಗರೇ ಬೇಕು. ಅದು ನೋಡಿ ದೊಡ್ಡ ಸ್ಪೂನಲ್ಲಿ 6 ಸ್ಪೂನ್ ಹಾಕ್ತಾ ಇದ್ದೀನಿ. ಅಂದರೆ ಟೇಬಲ್ ಸ್ಪೂನ್ ಉಂಟಲ್ಲ, ಟೇಬಲ್ ಸ್ಪೂನಲ್ಲಿ 6 ಟೇಬಲ್ ಸ್ಪೂನು ವಿನಿಗರ್ ಹಾಕ್ತಾ ಇದ್ದೀನಿ. ಇದು ಕರೆಕ್ಟಾಗಿರುತ್ತೆ. ಆನಂತರ ನಾನು ಹೇಳ್ದಾಗಿದ್ದು ರುಬ್ಬುವಾಗ ಏನಾದರೂ ನೀರು ಬೇಕು ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಬೋದು, ಜಾಸ್ತಿ ತೆಳು ಆಗಬಾರ್ದು ಮಸಾಲಾನ ತೋರಿಸ್ತೀನಿ ನೋಡಿ. ಈ ಥರ ನೈಸಾಗಿ ರುಬ್ಕೊಳ್ಳಿ. ಎಷ್ಟು ನೈಸ್ ಆಗುತ್ತೆ ಅಷ್ಟು, ಜಾಸ್ತಿ ನೈಸ್ ಆಗಬೇಕಂತಿಲ್ಲ, ಎಷ್ಟಾಗುತ್ತೆ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ಆನಂತರ ನೋಡಿ, ಚಿಕನ್ ನೋಡಿ 700 ಗ್ರಾಮ್ ಚಿಕನ್ ಉಂಟು. ಚಿಕನ್ ನಾವು ಕಟ್ ಮಾಡುವಾಗ ನಾವು ಕರಿಗೆಲ್ಲ ಕಟ್ ಮಾಡೋದಕ್ಕಿಂತ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ದೊಡ್ಡ ಪೀಸಸ್ ಆಗಿ ಬೇಡ. ಇದು ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದು ಜರಡಿಲಿ ಇಟ್ಟಿದ್ದೇನೆ, ಅದು ಸ್ವಲ್ಪ ಅದರ ನೀರೆಲ್ಲ ಹೋಗುತ್ತಲ್ಲ, ಆನಂತರ ಮಸಾಲ ಹಾಕಿದ್ರಾಯಿತು. ನೋಡಿ, ನಾವು ಇವಾಗ ರುಬ್ಬಿಟ್ಟ ಮಸಾಲ ಉಂಟಲ್ಲ, ಅದರಿಂದ ಸ್ವಲ್ಪ ಮಸಾಲ ನೋಡಿ 1-1.5 ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಅಥವಾ 2 ಸ್ಪೂನ್ ಹಾಕಿ ಅದರ ಜೊತೆಗೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದೊಂದು 1 ಗಂಟೆ ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಟೈಮ್ ಇಲ್ಲ ಅಂದರೆ ಮಿನಿಮಮ್ ಅರ್ಧ ಗಂಟೆ ಆದರೂ ಇದು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ನಾನಿವಾಗ ಇದು 1 ಗಂಟೆ ರೆಸ್ಟ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ.
ನೋಡಿ, 1 ಗಂಟೆ ನಂತರ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ. ಆಯಿಲ್ ನೋಡಿಕೊಂಡು ನೀವು ನೋಡಿ ಬೇಕಾದಷ್ಟು ನೀವು ಹಾಕೊಳ್ಳಿ. ಆಮೇಲೆ ನೋಡಿ, 2 ಏಲಕ್ಕಿ, ಒಂದು 4-5 ಲವಂಗ, ಆಮೇಲೆ ಒಂದು ಪೀಸ್ ಚಕ್ಕೆ, ನಂತರ ನೋಡಿ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ. ಈರುಳ್ಳಿದು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಚಾಪರ್ ಇದ್ದರೆ ಚಾಪರಲ್ಲಿ ಚಾಪ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾವು ಚಾಕುನಲ್ಲೆಲ್ಲ ಕಟ್ ಮಾಡುವಾಗ ಎಷ್ಟು ಚಿಕ್ಕ ಚಿಕ್ಕದಾಗಿ ಆಗುತ್ತೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದು ಈರುಳ್ಳಿ ಚಿಕ್ಕದಾದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಇದು ಮೀಡಿಯಮ್ ಸೈಜ್ ಈರುಳ್ಳಿ. ನೋಡಿ ಕಾಣುತ್ತಲ್ಲ ನಿಮಗೆ ಎಷ್ಟು ಉಂಟಂತ, ಕಮ್ಮಿ ಆಗಬಾರ್ದು, ಆಮೇಲೆ ಜಾಸ್ತಿನೂ ಬೇಡ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಕೆಂಪು ಬಣ್ಣಕ್ಕೆ ಬರುವ ತನಕ ಚೆನ್ನಾಗಿ ನೋಡಿ ಈ ಥರ ಆಗಬೇಕು. ಈ ರೀತಿ ಕೆಂಪು ಬಣ್ಣ ಆಗುತ್ತಲ್ಲ, ಈ ಟೈಮಲ್ಲಿ ಇದಕ್ಕೆ ನಾವು ರುಬ್ಬಿಟ್ಟ ಮಸಾಲ ಹಾಕಬೇಕು. ಎಲ್ಲ ಮಸಾಲೆನೂ ಹಾಕ್ತಾಯಿದ್ದೀನಿ. ಮಸಾಲ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಅಂದರೆ ಅದರ ಹಸಿ ವಾಸನೆ ಎಲ್ಲ ಹೋಗೋ ತನಕ, ಎಣ್ಣೆ ಬಿಟ್ಟು ಬರುತ್ತೆ ಮಸಾಲೆ ಎಲ್ಲ, ಅಷ್ಟು ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ತಾನೆ ಇರಿ. ಆನಂತರ ಇದಕ್ಕೆ 2 ಟೊಮೆಟೊ ಹಾಕಬೇಕು. ನೋಡಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಿ, ಅದರ ಹಸಿ ಸ್ಮೆಲ್ಲೆಲ್ಲ ಇರುತ್ತಲ್ಲ ಅದು ಹೋಗಬೇಕು. ನೋಡಿ ಇಷ್ಟು ಸಾಕು. ಇವಾಗ ಅದು ಮಸಾಲೆ ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇದಕ್ಕೆ ನಾನಿವಾಗ 2 ಟೊಮೆಟೊ ಹಾಕ್ತಾ ಇದ್ದೀನಿ, ಮೀಡಿಯಮ್ ಸೈಜ್ 2 ಟೊಮೆಟೊ. ಚಿಕ್ಕದಾದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಅದು ಹಣ್ಣಾದ ಟೊಮೆಟೊ ಇರುತ್ತಲ್ಲ ಅದು ಇದ್ದರೆ ಅದನ್ನೇ ತಗೊಳ್ಳಿ. ಟೊಮೆಟೊ ಹಾಕಿ ಮತ್ತೆ ಜಾಸ್ತಿ ಫ್ರೈ ಮಾಡಬೇಕಂತಿಲ್ಲ, ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಜೊತೆಗೆ ಚಿಕನ್ ಹಾಕಿದ್ರಾಯಿತು. ನಾವು ಮ್ಯಾರಿನೇಟ್ ಮಾಡಿಟ್ಟಿದ್ದೀವಲ್ಲ ಚಿಕನ್ ಹಾಕಿ ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲೇ ಈ ಥರ ಮಿಕ್ಸ್ ಮಾಡ್ತಾನೆ ಇರಿ. ಮುಚ್ಚಳ ಹಾಕಲಿಕ್ಕೆ ಹೋಗಬೇಡಿ, ಮುಚ್ಚಳ ಹಾಕದೇನೆ ಈ ಥರ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ತಾನೆ ಇರಿ. ಆಮೇಲೆ ಸ್ವಲ್ಪ ಹೊತ್ತು ಮುಚ್ಚಳ ಹಾಕಿ ಇಡಬೇಕು. ಇದಕ್ಕೆ ಉಪ್ಪು ಹಾಕಬೇಕು. ನಾವು ಫಸ್ಟ್ ಚಿಕನ್ಗೆ ಉಪ್ಪು ಹಾಕಿದ್ದೇವೆ, ಈ ಮಸಾಲೆಗೆ ಬೇಕಾದಷ್ಟು ಉಪ್ಪು, ಮತ್ತು ಕಮ್ಮಿ ಇದ್ದರೆ ಮತ್ತೆ ಹಾಕ್ಬೋದು. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಸ್ವಲ್ಪ ಹೊತ್ತು ನಾನು ಹೇಳ್ದಾಗೆ ಈ ಥರ ಮಿಕ್ಸ್ ಮಾಡ್ತಾನೆ ಇರಿ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಳ ಹಾಕಿಬಿಟ್ಟು ಒಂದು 2-3 ನಿಮಿಷ ಮುಚ್ಚಳ ಹಾಕಿಬಿಟ್ಟು ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ನೀರು ಏನು ಈ ಟೈಮಲ್ಲೇ ಹಾಕಬಾರ್ದು, ನಾನು ಹೇಳ್ತೀನಿ. ಆ ಟೈಮಲ್ಲಿ ನೀರು ಹಾಕಿದಾಯಿತು. ಮುಚ್ಚಳ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಒಂದು 2-3 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ ಒಂದು 2-3 ನಿಮಿಷ ಈ ಥರ ಮುಚ್ಚಳ ಹಾಕ್ಬಿಟ್ಟಿದ್ದೇನೆ. ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಇನ್ನು ಇವಾಗ ಇದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಬೇಕಾದಷ್ಟು ನೀರು ಹಾಕೊಳ್ಳಿ. ಅಂದರೆ ನಾನಿವಾಗ ಒಂದು ಕಪ್ಪಿನಲ್ಲಿ 3/4 ಕಪ್ಪಿನಷ್ಟು ನೀರು ಹಾಕ್ತಾಯಿದ್ದೀನಿ. 3/4 ಅಥವಾ 1 ಕಪ್ಪಿನಷ್ಟು ಸಾಕು, ಜಾಸ್ತಿ ಬೇಡ. ಅಂದರೆ ಜಾಸ್ತಿ ತೆಳು ಆಗಬಾರ್ದು, ಸ್ವಲ್ಪ ತಿಕ್ಕಾಗಿರಬೇಕು, ಚೆನ್ನಾಗಿರುತ್ತೆ. ಉಪ್ಪು ಸ್ವಲ್ಪ ಕಮ್ಮಿ ಉಂಟು, ಉಪ್ಪು ಹಾಕ್ತಾಯಿದ್ದೀನಿ. ಮುಚ್ಚಳ ಹಾಕಿಬಿಟ್ಟು ಸಣ್ಣ ಉರಿಯಲ್ಲಿಟ್ಟು ಇದು ನಾವು ಬೇಯಿಸ್ಕೋಬೇಕು. ಸಣ್ಣ ಉರಿಯಲ್ಲಿ ಅಂದರೆ ಅತಿ ಸಣ್ಣ ಉರಿಯಲ್ಲೆಲ್ಲ ನೋಡ್ಕೊಳ್ಳಿ. ಒಂದು ಬೇಗನೆ ಆಗುತ್ತೆ, ಒಂದು 20 ನಿಮಿಷ ಎಲ್ಲ ಸಾಕಾಗುತ್ತೆ ಚಿಕನ್ ಕುಕ್ಕಾಗಿ ಬರಲಿಕ್ಕೆ. ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಲಿಕ್ಕೆ ಇಡುವಾಗ ಮಧ್ಯದಲ್ಲಿ ಓಪನ್ ಮಾಡಿ ಮಿಕ್ಸ್ ಮಾಡಿ ಕೊಡಬೇಕು, ಹಾಗೇನೇ ಇಡಬಾರ್ದು. ನೋಡಿ ಈ ಥರ ಆಗಿ ಬರಬೇಕು. ಇವಾಗ ಚಿಕನ್ ಎಲ್ಲ ಚೆನ್ನಾಗಿ ಕುಕ್ಕಾಗಿದೆ. ಗಟ್ಟಿ ನಿಮಗೆ ಕಾಣುತ್ತಲ್ಲ ಎಷ್ಟು ಗಟ್ಟಿಯಾಗಿ ಉಂಟಂತ, ಈ ರೀತಿಯಾಗಿ ಬರಬೇಕು. ನಾನು ಹೇಳ್ದಾಗೆ ಬೇಯಿಸ್ಲಿಕ್ಕೆ ಇಡುವಾಗ ಮಧ್ಯದಲ್ಲಿ ಮಿಕ್ಸ್ ಮಾಡಿ ಕೊಡಬೇಕು. ಇಷ್ಟು ಸಾಕು. ಇನ್ನು ಲಾಸ್ಟಾಗಿ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಬೇಕು. ಸಕ್ಕರೆ ಅಂದರೆ ಸಣ್ಣ ಸ್ಪೂನಲ್ಲಿ ಒಂದು 1.25 ಟೀ ಸ್ಪೂನಷ್ಟು ಸಕ್ಕರೆ, ಇಷ್ಟು ಸಾಕು, ಇದಕ್ಕಿಂತ ಜಾಸ್ತಿ ಬೇಡ. ಈ ಸಕ್ಕರೆ ಹಾಕುವಾಗ ಇದು ಜಾಸ್ತಿ ಸಿಹಿ ಆಗೋದು ಆ ಥರ ಏನಿಲ್ಲ, ಸ್ವಲ್ಪ ಲೈಟಾಗಿ ಸ್ವೀಟ್ ಇರುತ್ತೆ. ಈ ಒಂದು ಕರಿ ರುಚಿ ಅಂದರೆ ಸ್ವಲ್ಪ ಲೈಟಾಗಿ ಸ್ವೀಟ್ ಮತ್ತು ಹುಳಿ ಹುಳಿಯಾಗಿರಬೇಕು. ಸ್ವಲ್ಪ ಖಾರ ಉಪ್ಪು ಎಲ್ಲ ಒಂದೇ ಥರ ತುಂಬ ಚೆನ್ನಾಗಿರುತ್ತೆ. ಹುಳಿ ಎಲ್ಲ ಕಮ್ಮಿ ಇದ್ದರೆ, ಹುಳಿ ಸ್ವಲ್ಪ ಹುಳಿ ಇರಬೇಕು. ಹುಳಿ ಎಲ್ಲ ಕಮ್ಮಿ ಇದ್ದರೆ ಸ್ವಲ್ಪ ವಿನಿಗರ್ ಹಾಕ್ಬೋದು. ನಾನಿವಾಗ ವಿನಿಗರ್ ಹಾಕಿಲ್ಲ, ಮತ್ತು ಎಲ್ಲ ಕರೆಕ್ಟಾಗಿ ಉಂಟು. 6 ಟೇಬಲ್ ಸ್ಪೂನ್ ವಿನಿಗರೆಲ್ಲ ಇದಕ್ಕೆ ಕರೆಕ್ಟಾಗಿದೆ. ರುಚಿ ಎಲ್ಲ ಕರೆಕ್ಟಾಗಿ ಉಂಟು, ಉಪ್ಪು ಎಲ್ಲ ಕರೆಕ್ಟ್ ಉಂಟು. ಈ ಟೈಮಲ್ಲಿ ನೋಡ್ಕೊಳ್ಳಿ, ರುಚಿಯೆಲ್ಲ ಏನಾದರೂ ಕಮ್ಮಿ ಇದ್ದರೆ ಹಾಕಿದಾಯಿತು. ನೋಡಿ, ಇಷ್ಟು ಸಿಂಪಲಾಗಿ ಮಾಡಿದ್ದೇವೆ ಅಂತ. ತುಂಬಾ ಈಸಿಯಾಗಿ ಮಾಡುವಂಥ ಒಂದು ಕರಿ ಇದು. ತುಂಬ ಚೆನ್ನಾಗಿರುತ್ತೆ ಈ ಒಂದು ಕರಿ. ನೋಡಿ, ಇವತ್ತಿನ ನಮ್ಮ ಗೋವನ್ ಸ್ಟೈಲ್ ಚಿಕನ್ ವಿಂದಾಲು ಇಲ್ಲಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾದಂಥ ಈಸಿಯಾಗಿ ಮಾಡುವಂಥ ಒಂದು ಕರಿ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇದು ಮಕ್ಕಳಿಗೆಲ್ಲದು ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ನನ್ನ ಮಗನಿಗೆ ತುಂಬಾ ಇಷ್ಟ, ಇಲ್ಲಿ ಎಲ್ರಿಗೂ ಇಷ್ಟ, ನನಗೂ ಇಷ್ಟ ಈ ಒಂದು ಕರಿ. ಇದು ರೈಸ್ ಜೊತೆ, ಆಮೇಲೆ ಚಪಾತಿ ಮತ್ತು ರೊಟ್ಟಿ ಮತ್ತು ನೀರು ದೋಸೆ ಇದರ ಜೊತೆಗೆಲ್ಲ ತುಂಬ ಸೂಪರಾಗಿರುತ್ತೆ. ನೀವು ಮಾಡಿ ನೋಡಿ, ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.